ಎರಡು ನಿಮಿಷದಲ್ಲಿ ನಾನು ವಿರಾಮವನ್ನು ಹೇಳ್ತೇನೆ. ಹೆಗಡೆ ಸಾಹೇಬರು ಹೇಳಿರ್ತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಕೋಟ್ ಮಾಡಿ ನನ್ನ ಮಾತಿಗೆ ವಿರಾಮವನ್ನು ಹೇಳಿದೆ. ಹೆಗಡೆ ಸಾಹೇಬರು ಅವ್ರ ಜೊತೆಯಲ್ಲಿ ಬರಬೇಕಾದ್ರೆ ಒಂದು ಪ್ರಶ್ನೆಯನ್ನ ಕೇಳಿದೆ ಅವರಿಗೆ, ಸಮಾಜದಲ್ಲಿ ಬದಲಾವಣೆಯನ್ನ ತರಬೇಕಾದ್ರೆ ಏನ್ ಮಾಡಿದ್ರೆ ತರಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಕೇಳಿದೆ. ಹೆದರ್ತಾ ಹೆದರ್ತಾ ಈ ಪ್ರಶ್ನೆಯನ್ನ ಕೇಳಿದೆ. ಅವ್ರ ಉತ್ತರ ಬಹಳಷ್ಟು ಸೂಕ್ಷ್ಮವಾಗಿ ಈ ಸಂದರ್ಭದಲ್ಲಿ ಕೊಟ್ಟರು ನನಗೆ. ಸಮಾಜದಲ್ಲಿ ಕ್ರಾಂತಿಯನ್ನು ಮಾಡೋದ್ರಿಂದ ಸಮಾಜ ಬದಲಾವಣೆ ಆಗುವುದು. ಒಂದು ವೇಳೆ ಕ್ರಾಂತಿಯನ್ನು ಮಾಡಿದ್ರೆ ಏನಾಗಬಹುದು ಅಂತಂದ್ರೆ ಹೊಸ ಹೊಸ ದೇಶಗಳು ಹುಟ್ಟುಕೊಳ್ಬಹುದು, ಹೊಸ ಹೊಸ ಪ್ರಾಂತ್ಯಗಳು ಹುಟ್ಟುಕೊಳ್ಬಹುದು. ಆದ್ರೆ ಯಾವ ಸಮಾಜವನ್ನ ತಿದ್ದಬೇಕು, ಸಮಾಜವನ್ನು ಒಳ್ಳೆ ದಾರಿಗೆ ಹೋಗ್ಬೇಕು ಅಂತಂದ್ರೆ ನಾವು ನಮ್ಮನ್ನ ಬದಲಾವಣೆ ಮಾಡಿಕೊಂಡಾಗ ಮಾತ್ರ ಅದು ಸಾಧ್ಯ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಿದ್ರು. ಎಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಮಾತು ಸಂದರ್ಭದಲ್ಲಿ ಹೇಳಿದ್ರು ನೋಡಿ ಅವರು. ಸಾಕಷ್ಟು ಗಣ್ಯಾತಿಗಣ್ಯರು ಈ ಸಂದರ್ಭದಲ್ಲಿ ಮಾತಾಡ್ತಾರೆ. ನಾವು ದಿನ ಬೆಳಗಾದ್ರೆ ನೀವು ನಿಮ್ಮ ಸುದ್ದಿಗಳನ್ನ, ಸಾರ್ವಜನಿಕರ ಸುದ್ದಿಗಳನ್ನ ಪ್ರಸಾರ ಮಾಡುವಲ್ಲಿ ಸಾಕಷ್ಟು ಮುತುವರ್ಜಿ ವಹಿಸ್ತೀರಿ ಪತ್ರಕರ್ತರು. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ತಾಳ್ಮೆಯಿಂದ ಕೂತಿದ್ದೀರಲ್ಲ, ನೀವೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳ ಈ ಸಂದರ್ಭದಲ್ಲಿ ಹೇಳ್ತಾರೆ. ನಾವು ಇಷ್ಟು ದಿನಗಳ ಕಾಲ ನಿಮ್ಮ ಸೇವೆ ಮಾಡೋದಕ್ಕಾಗಿ ನೀವು ಇಲ್ಲಿ ಕೂತಿದ್ದೀರಿ ಅಂತ ನನಗೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಿಕೇತ್ ರಾಜ್ ಮೌರ್ಯ ಅವರು, ಚೇತನ್ ಅವರು ತಮ್ಮ ಅನಿಸಿಕೆಗಳನ್ನ ಬಹಳಷ್ಟು ಸ್ಪಷ್ಟವಾಗಿ ಹೇಳಿದರು. ಸಮಾಜವನ್ನ ಮುನ್ನಡೆಸೋದು ಹೇಗೆ, ನಮ್ಮನ್ನು ನಾವು ಬದಲಾವಣೆ ಮಾಡಿಕೊಳ್ಳೋದು ಹೇಗೆ, ಇನ್ನು ಪತ್ರಕರ್ತರು ಅನ್ಸ್ಕೊಂಡಿರ್ತಕ್ಕಂಥವರು ಯಾವ ರೀತಿಯಾಗಿ ಬದಲಾವಣೆ ಮಾಡ್ಕೊಂಡ್ರೆ ನೋಡಿ, ಪತ್ರಿಕೋದ್ಯಮ ಯಾವ ರೀತಿಯಾಗಿದೆ ಅಂದ್ರೆ ಅದು ಉದ್ಯಮವಾಗಿ ಪರಿವರ್ತನೆಯಾಗಿದೆ ಅಂತ ನಮ್ಮ ರಾಧಕರು ಕೂಡ ಹೇಳಿದ್ರು. ಅದನ್ನ ಕೋಟ್ ಮಾಡಿ ನಿಕೇತನ್ ರಾಜ್ ಕೂಡ ಹೇಳಿದ್ರು. ಅದರಲ್ಲಿ ಪ್ರತಿಶತ ಸತ್ಯವೂ ಕೂಡ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಮೇಲೆ ಕೂತಿರ್ತಕ್ಕಂಥವರು ಯಾರು? ಓನರ್ ಅನ್ಸ್ಕೊಂಡಿರ್ತಕ್ಕಂಥವ್ರು ಯಾರಿದಾರೋ ಕೆಳಗಡೆ ಇರ್ತಕ್ಕಂಥವ್ರನ್ನ ಇನ್ಸ್ಟ್ರಕ್ಟ್ ಮಾಡ್ತಾರೆ, ನೀನು ಇದೇ ರೀತಿ ಕೆಲಸ ಮಾಡಬೇಕು, ಕೆಲಸ ಮಾಡಿಲ್ಲ ಅಂದ್ರೆ ಮನೆಗೆ ಹೋಗ್ಬೇಕು, ಮಾಡೋದಿದ್ರೆ ಮಾಡು, ಇಲ್ಲ ಅಂದ್ರೆ ಹೋಗು. ಹಾಗಿದ್ರೆ ಕೆಲಸ ಮಾಡ್ತಿರ್ತಕ್ಕಂಥವ್ರು ಏನ್ ಮಾಡ್ಬೇಕು? ಹೊಟ್ಟೆ ತುಂಬಿಸ್, ಹೊಟ್ಟೆ ಪಾಡಿಗಾಗಿ, ಜೀವನ ನಡೆಸೋ ಕಾರಣಕ್ಕಾಗಿ ಅವ್ರು ಹೇಳ್ದಾಗ ಕೇಳ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ನಮ್ಮ ಅಸ್ತಿತ್ವವನ್ನು ನಾವು ಕಳ್ಕೋಬೇಕಾಗತ್ತೆ. ಎಲ್ಲರೂ ಕೂಡ ಓನರ್ ಸಾಧ್ಯ ಇಲ್ಲ, ಆದ್ರೆ ಕೆಲಸ ಅಂತೂ ಮಾಡ್ಲೇ ಮಾಡ್ಲೇಬೇಕಲ್ವಾ? ಮನುಷ್ಯ ಶ್ರೇಷ್ಠ ಆಗೋದು ಯಾವಾಗ ಅಂತಂದ್ರೆ ತನ್ನ ಕಾಯಕದಿಂದ ಮಾತ್ರ ಶ್ರೇಷ್ಠನಾಗ್ತಾನೆ. ನೋಡಿ, ಸಂತೋಷ್ ಹೆಗಡೆ ಅವರಿಗೆ ಈ ಸಂದರ್ಭದಲ್ಲಿ ನನಗನ್ಸುತ್ತೆ ಸಾಹೇಬರಿಗೆ ಎಪ್ಪತ್ತು ಎಂಬತ್ತೈದು ವಯಸ್ಸಿರ್ಬೇಕು. ಆದರೂ ಕೂಡ ಅತಿ ಉತ್ಸಾಹದಿಂದ ಈ ಕಾರ್ಯಕ್ರಮ ಎಂಬತ್ತೈದು ವರ್ಷ ಅವರಿಗೆ. ನೋಡಿ, ಜೋರಾದ ಚಪ್ಪಾಳೆ ಬರಬೇಕು ನಿಮ್ಮಿಂದ ಅವರಿಗೆ. ನಾನು ಇಷ್ಟೊಂದು ಉತ್ಸಾಹದಿಂದ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ, ಸಂತೋಷ್ ಹೆಗಡೆ ಸಾಹೇಬರು ಎಂಬತ್ತು ಐದು ವರ್ಷದಲ್ಲಿ ನಮ್ಮ ಒಂದೇ ಒಂದು ಕರೆಗೆ, ಪತ್ರಕರ್ತರ ಕರೆಗೆ ಓಗೊಟ್ಟು ಈ ಸಂದರ್ಭದಲ್ಲಿ ಬಂದು ನಮ್ಮನ್ನ ತಿದ್ದಿ ತೀಡಿ ತಮ್ಮ ಜೀವನದಲ್ಲಾಗಿರ್ತಕ್ಕಂಥ ಅನುಭವವನ್ನು ಹೇಳ್ತಾ ಇದ್ದಾರಲ್ಲ, ಅದು ಅದ್ಭುತವಾಗಿರ್ತಕ್ಕಂಥ ಕೆಲಸ. ಇನ್ನೊಂದು ಏನಾದ್ರಪ್ಪ ಅಂತ ಕೇಳಿದ್ರೆ, ನೀವು ಮತ್ತೊಬ್ಬರನ್ನ ನೋಡಿ ಕಾಪಿ ಮಾಡಿ, ಅವ್ರು ಮಾಡಿದ್ದಾರೆ ನಾನು ಮಾಡ್ತೀನಿ, ಅವ್ರು ದುಡ್ಡು ತಿಂದಿದ್ದಾರೆ ನಾನು ದುಡ್ಡು ತಿಂತೀನಿ, ಅವ್ರು ಕೋಟಿ ರೂಪಾಯಿ ಗಳಿಸಿದ್ದಾರೆ ನಾನು ಕೋಟಿ ರೂಪಾಯಿ ಗಳಿಸ್ತೀನಿ ಅನ್ನೋ ಚಕ್ಕರ್ನಲ್ಲಿ ಬೀಳ್ಬೇಡಿ. ಜೀವನವನ್ನ ಅತಿ ಸಂತೋಷದಿಂದ ಕಳೆಯಬೇಕಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಅತಿ ಆಸೆ ಬಿಡಬೇಕು, ದುರಾಸೆ ಬಿಡಬೇಕು. ದುರಾಸೆ ಬಿಟ್ಟಾಗ ಜೀವನ ಸುಂದರವಾಗಿರುತ್ತೆ. ಅತಿ ಆಸೆ ಆದಾಗ ಏನಾಗುತ್ತೆ ಅಂತ ಕೇಳಿದ್ರೆ ಕಲಹಗಳು ಉಂಟಾಗುತ್ತೆ. ಕಲಹಗಳಾದಾಗ ಏನಾಗುತ್ತೆ ಅಂದ್ರೆ ಜಗಳ ಪ್ರಾರಂಭ ಆಗುತ್ತೆ, ಪರ ವಿರೋಧಗಳ ಚರ್ಚೆಗಳು ಕೂಡ ಆಗುತ್ತೆ. ಅದರಿಂದ ಎಲ್ಲರಿಂದ ದೂರ ಉಳಿಬೇಕು ಅಂದ್ರೆ ದುರಾಸೆಗಳಿಂದ ದೂರ ಉಳಿಬೇಕು. ಅದಕ್ಕೆ ಉದಾಹರಣೆ ಅಂದ್ರೆ ನಮ್ಮ ಸಂತೋಷ್ ಹೆಗಡೆ ಸಾಹೇಬರು. ಅದರಿಂದ ದೂರ ಉಳಿಯೋದು ಹೇಗೆ? ನೋಡಿ, ಅವರು ಮನಸ್ಸು ಮಾಡಿದ್ರೆ ಸಿಕ್ಕಾಪಟ್ಟೆ ದುಡ್ಡು ಗಳಿಸಬಹುದಿತ್ತು ಎಂಬತ್ತೈದು ವರ್ಷಗಳ ಕಾಲ. ಆದ್ರೆ ಯಾರು ಅವರನ್ನ ಕರೆಸಿ ಅಧಿಕಾರವನ್ನ ಕೊಟ್ಟು ಆ ಮುಖ್ಯಮಂತ್ರಿಯ ವಿರುದ್ಧವೇ ಏನಪ್ಪಾ ಅಂತ ಕೇಳಿದ್ರೆ ವರದಿಯನ್ನು ಸಲ್ಲಿಸಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ಲಬೇಕಿದ್ರೆ ಅದು ಸಂತೋಷ್ ಹೆಗಡೆ ಸಲ್ಲುತ್ತೆ. ಇದು ಅವರ ವ್ಯಕ್ತಿತ್ವವನ್ನು ಹಿಡಿದಿರ್ತಕ್ಕಂಥ ಕೈಗನ್ನಡಿ ಅಂತ ಹೇಳ್ಬೋದು. ಯಾರು ಎಷ್ಟ ಒತ್ತಡ ಆಗಲಿ, ನೀವು ನನ್ನ ಕೆಲಸ ಹಾಕೋದ್ರೆ ಕೆಲಸವನ್ನು ತೆಗೀರಿ ಬಿಡ್ರಿ, ಆದ್ರೆ ನನ್ನ ಕರ್ತವ್ಯನಿಷ್ಠೆ, ಕಾಯಕನಿಷ್ಠೆ, ನಾನು ಬಿಡೋದಿಲ್ಲ ಅಂತ ಸ್ಪಷ್ಟವಾದ ಸಂದೇಶವನ್ನು ನೀಡಿದ್ದೀರಲ್ಲ, ಅದೆಲ್ಲರಿಗೂ ನಮಗೆ ಈ ಸಂದರ್ಭದಲ್ಲಿ ಏನಪ್ಪಾ ಅಂದ್ರೆ ಸ್ಫೂರ್ತಿದಾಯಕವಾಗುತ್ತೆ. ಹಾಗಾಗಿ ಇನ್ನು ಸಮಾಜದಲ್ಲಿ ಬದುಕಿರ್ತಕ್ಕಂಥ ಭಾರತ ಅಂದ್ರೆ ಹೇಗಿದೆ ಅಂದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ ದೇಶ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಸಾಕಷ್ಟು ಜನ ಏನಪ್ಪಾ ಅಂತ ಕೇಳಿದ್ರೆ ಇದ್ದಿರ್ತಕ್ಕಂಥ ದೇಶ. ಆ ಯಾವುದೇ ಸಮುದಾಯದವರಾಗಿ ದವರಾಗಿರಲಿ, ಅವರು ಒಂದು ವೇಳೆ ಸಮಾಜ ವಿರೋಧಿ ಚಟುವಟಿಕೆಯಲ್ಲಿ, ದೇಶ ವಿರೋಧಿ ಚಟುವಟಿಕೆಯಲ್ಲಿ ಒಂದು ವೇಳೆ ತೊಡಗಿದ್ದೇ ಆದರೆ ಅದನ್ನ ಖಡಾಖಂಡಿತವಾಗಿ ವಿರೋಧ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಕೇವಲ ಒಂದು ಸಮುದಾಯವನ್ನು ಬೈಬೇಕು ಅಂತ ಅಲ್ಲ, ತಪ್ಪು ತಪ್ಪು ಅಂತ ಹೇಳ್ತಿರ್ತಕ್ಕಂಥ ಧೈರ್ಯ ಬರ್ಬೇಕಲ್ರಿ, ಅದನ್ನ ನಾವೆಲ್ಲರೂ ಅಳವಡಿಸ್ಕೊಳ್ಬೇಕಾಗುತ್ತೆ. ಹೀಗಾಗಿ ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು, ವಿಶೇಷವಾಗಿ ಈ ಕಾರ್ಯಕ್ರಮದ ನಂತರ ಏನು ಅಂತಂದ್ರೆ ಸಾಕಷ್ಟು ಸಾಧಕರನ್ನ ಗುರುತಿಸಿ ಅವರಿಗೆ ಸನ್ಮಾನ ಸನ್ಮಾನವನ್ನ ಕಾರ್ಯಕ್ರಮವಿದೆ. ಇಷ್ಟೊಂದು ತಾಳ್ಮೆಯಿಂದ ಕೂತಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೆ ಇನ್ನೊಂದು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದ ತುಂಬಾ ಸಂಚಲನವನ್ನ ಹುಟ್ಟಿಸೋದು, ಎರಡೇ ವರ್ಷದಲ್ಲಿ ಸಂಚಲನವನ್ನು ಉಂಟು ಮಾಡಿದ್ದೀವಿ. ಪತ್ರಕರ್ತರಂದ್ರೆ ಯಾರು, ಪತ್ರಕರ್ತರ ಶಕ್ತಿ ಏನು ಅಂತ ತೋರಿಸಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ ಅವರು. ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ನಮ್ಮ ಅಫ್ಜಲ್ಪುರ ಘಟಕದ ಪ್ರತಿಯೊಬ್ಬ ಸದಸ್ಯನಿಗೂ ಈ ಒಂದು ಏನಪ್ಪ ಅಂದ್ರೆ ಗೌರವವನ್ನು ಸಲ್ಲಬೇಕಾಗಿದೆ. ಯಾಕಂತ ಕೇಳಿದ್ರೆ ಇಂಥ ಒಂದು ಸಣ್ಣ ಗ್ರಾಮದಲ್ಲಿ, ಸಣ್ಣ ಪಟ್ಟಣದಲ್ಲಿ ಇಡೀ ರಾಜ್ಯವನ್ನೇ ತಿರುಗಿ ನೋಡ್ತಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ಎಷ್ಟು ಅದ್ಭುತ ಅಲ್ವಾ? ಹಾಗಾಗಿ ನಿಮ್ಮೆಲ್ಲರ ಜೋರಾದ ಚಪ್ಪಳೆ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರಿಗೂ ಸ್ಫೂರ್ತಿಯನ್ನ ನೀಡುತ್ತೆ. ಪತ್ರಕರ್ತರು ಅನ್ಸ್ಕೊಂಡಿರ್ತಕ್ಕಂಥವ್ರು ಹೇಗಿರ್ಬೇಕು ಅಂತಂದ್ರೆ ತಪ್ಪನ್ನ ತಪ್ಪು ಅಂತ ಬರುತ್ತಿರ್ತಕ್ಕಂಥ ಧೈರ್ಯ ಮಾಡಬೇಕು. ಆಗ ಮಾತ್ರ ಅವ ಪತ್ರಕರ್ತ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿವರೆಗೂ ನನಗೆ ಮಾತಾಡ್ಲಿಕ್ಕೆ ಅವಕಾಶವನ್ನು ನೀಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ.
ಇದೀಗ ತಾನೇ ಮಾತಾಡಿದಂತಹ ಮಲ್ಲಿಕಾರ್ಜುನ್ ಪಗಡೆಯವರಿಗೆ ನಮ್ಮ ಪತ್ರಿಕೆ ಜರ್ನಲಿಸ್ಟ್ ವಾಯ್ಸ್ ದಿನಪತ್ರಿಕೆ ಏನಿದೆ, ಈ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಸ್ಥಾನಿಕ ಸಂಪಾದಕರಾಗಿ ಇವತ್ತು ನಿಮ್ಮ ಮುಂದೆ ವಿದ್ಯುಕ್ತವಾಗಿ ಘೋಷಣೆ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ನಮ್ಮ ಸಂಘಟನೆಯನ್ನು ಮುನ್ನಡೆಸುವ ದೃಷ್ಟಿಯಲ್ಲಿ ಈ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಅವರನ್ನ ಅಧ್ಯಕ್ಷರಾಗಿಯೂ ಈ ಸಂದರ್ಭದಲ್ಲಿ ನೇಮಕ ಮಾಡ್ತಾ ಇದ್ದೀನಿ. ಇದ್ರ ಜೊತೆಯಾಗಿ ಇವತ್ತೇನು ಇಷ್ಟು ಜನ ನೀವು ಸಾಕ್ಷೀಭೂತರಾಗಿದ್ರೋ ನಿಜವಾಗ್ಲೂ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ. ಇವಾಗ ನೋಡಿ, ಟೈಮ್ ಮೂರು ಗಂಟೆ, ಊಟದ ಸಮಯ, ಹಸಿವಿದ್ರೂ ಕೂಡ ಇಷ್ಟು ಜನ ಕೂತು ಗಣ್ಯಮಾನ್ಯರ ಭಾಷಣ ಆಲಿಸಿದ್ದಕ್ಕಾಗಿ ನಿಜವಾಗ್ಲೂ ನಿಮಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುವ ಜೊತೆಗೆ ಅನೇಕ ಅಡೆತಡೆಗಳು ಈ ಕಾರ್ಯಕ್ರಮಕ್ಕೆ ನಮಗೆ ಬಂದವು. ಸಂತೋಷ್ ಹೆಗಡೆ ಸಾಹೇಬರು ಬರೋಕ್ ಸಾಧ್ಯನೇ ಇಲ್ಲ ಕಾರ್ಯಕ್ರಮಕ್ಕೆ. ರಾಧಾ ಹಿರೇಗೌಡರು ಬಹಳಷ್ಟು ಬಿಸಿ, ಅವರೇ ಬರ್ತಾರೆ. ಚೇತನ್ ರವರಂತೂ ಬಹಳಷ್ಟು ಹೋರಾಟಗಳಲ್ಲಿ ಇರ್ತಾರೆ, ಬೆಂಗಳೂರು ಬಿಟ್ಟು ಬರೋಕ್ಕಾಗಲ್ಲ.
ಅದೇ ರೀತಿ ನಿಕೇತ್ ರಾಜ್ ಸರ್ ಮೌರ್ಯ ಅವರು ಸಿಕ್ಕಾಪಟ್ಟೆ ವಕ್ತಾರ ಅಂತ ವಿಜಯ ಅವ್ರು ಯಾರು ಬರಲ್ಲ ಅಂದ್ಬಿಟ್ಟು ಅಪಪ್ರಚಾರ ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ತೊಡಗಿತ್ತು. ಆದ್ರೂ ಇವತ್ತು ಅಫ್ಜಲ್ಪುರ್ ಒಂದು ಜನತೆಯ ಹಿತದೃಷ್ಟಿ ಹಾಗೂ ನಿಮ್ಮ ಒಳ್ಳೆತನಕ್ಕೆ ಇದು ಮಾಡ್ಬಿಟ್ಟು ಇವತ್ತು ನಾವು ಯಾರ್ಯಾರನ್ನ ಕರೆದಿದ್ದೀವೋ ಪ್ರತಿಯೊಬ್ಬರು ಇವತ್ತು ಬಂದ್ಬಿಟ್ಟು ನಿಮ್ಮಲ್ಲಿ ಸಾಕ್ಷೀಕೃತರಾಗಿದ್ದಾರೆ. ಅವರಿಗೆಲ್ಲರಿಗೂ ಕೋಟಿ ನಮನಗಳನ್ನು ನಿಮ್ಮ ಪರವಾಗಿ ನಾನು ಸಲ್ಲಿಸ್ತಾ ಇದ್ದೇನೆ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.